ಬಹಳ ಕಿರಿಕಿರಿ ಕೊಡ್ತಿದ್ರ ಅಂತ ಬಿಜೆಪಿ ಅವರು ಮತ್ತೆ ಜೆ ಡಿ ಎಸ್ ಅವ್ರಿಗೆ ಬಹಳ ಸಲ ಅವರು ನೇರವಾಗಿ ಸ್ಪೀಕರ್ಗೆ ಹೇಳಿದ್ದಾರೆ ಈ ಮಾತನ್ನ, ನಮ್ಗೆ ಅವ್ರನ್ನ ಕಂಟ್ರೋಲ್ ಮಾಡ್ಬೇಕು, ನೀವು ನೀವು ಮಾತ್ ಮಾತ್ಗೆ ಅವ್ರು ಎದ್ದೊಳ್ತಾರೆ ಅಂತ ಹೇಳ್ಬಿಟ್ಟು.
ಏನಂತ? ಈಗ
ಏನಂದ್ರೆ ನೀವು ಲಾಸ್ಟ್ ಬೆಂಚ್ ಅಲ್ಲಿ ಇರೋದ್ರಿಂದ ಅಷ್ಟು ಬೇಗ ಸ್ಪೀಕರ್ ನೋಡಕ್ಕಾಗೋದಿಲ್ಲ.
ಇಲ್ಲ, ಅದೆಲ್ಲ ಆಗದೆ ಇರೋ ಕೆಲಸ. ಏನೋ ಪೀಠಕ್ಕೆ ಗೌರವ ಕೊಡ್ತೀವಿ ಅಷ್ಟೇ. ಅದು ಇಂಟೆನ್ಷನಲಿ ಕಂಟ್ರೋಲ್ ಮಾಡಬೇಕು ಅಂದರೆ ಗೊತ್ತಲ್ವ ಈ ಜನ್ರೇಷನ್ ಹುಡುಗರು ಅಲ್ವಾ? ವ್ಯವಸ್ಥೆಯಲ್ಲಿ ಯಾರು ತಪ್ಪು ಮಾಡಿದ್ರು ತಪ್ಪೆ.
ಹೌದು.
ಈಗ ಮೊನ್ನೆ ಹೊರಟ್ಟಿ ಸಾಹೇಬರು ಯಾವುದೋ ಒಂದು ಇನ್ಸಿಡೆಂಟ್ಗೆ ರಿಯಾಕ್ಟ್ ಮಾಡುವಾಗ ಸ್ಪೀಕರ್ ಸ್ಪೀಕರ್ ಥರ ಇರ್ಬೇಕು ತಾನೆ. ಅವ್ರು ಯಾವುದೋ ಒಂದು ಪಕ್ಷದ ಪರ ಸ್ಟ್ಯಾಂಡ್ ತೊಗೊಂಡ್ರೆ ಅವ್ರನ್ನ ಸ್ಪೀಕರ್ ಅಂತ ಹೆಂಗೆ ಟ್ರೀಟ್ ಮಾಡ್ತೀವಿ?
ಹೌದು
ಅದಕ್ಕೆ ನಾನು ಹೊರಟ್ಟಿ ಸಾಹೇಬ್ರಿಗೆ ಕೌಂಟ್ರ್ ಕೊಟ್ಟೆ. ಹೊರಟ್ಟಿ ಸಾಹೇಬ್ರೆ, ಯಾರೋ ಐವತ್ತು ಆಕಸ್ಮಿಕವಾಗಿ ಗೆದ್ದು ಬಂದವರು ಅಂದರು, ಯಾರೋ ಐವತ್ತು ಜನ ಕೈ ಎತ್ತಿದ್ರೆ ಸ್ಪೀಕರ್ ಆಗಿದ್ದಲ್ಲ, ಒಂದು ಲಕ್ಷ ಜನ ಓಟ್ ಹಾಕಿದ್ರೆ ಎಮ್ ಎಲ್ ಎ ಆಗಿದ್ದು ಅಂತ ಹೇಳಿದೆ.
ಹೌದು.
ಹೊರಟ್ಟಿ ಸಾಹೇಬ್ ಅಂದರೆ ಅವ್ರು ಯಾರನ್ನ ಏನು ಬೇಕಾದರೂ ಅನ್ಬೋದು, ಅವ್ರನ್ನ ಯಾರಾದರೂ ಅಂದರೆ ಬೇಜಾರಾಗ್ತಾರಾ?
ಅಂದ್ರೆ ಅವರ ರಾಜಕೀಯ ಅನುಭವ ಅವರು ಲೆಕ್ಕಾಚಾರ ಆಗ್ತಿರೋದು
ಅಂದರೆ ನೀವು ರಾಜಕೀಯ ಅನುಭವ ಇದ್ದಿದ ತಕ್ಷಣ ಒಂದು ಸ್ಪೀಕರ್ ಸ್ಥಾನದಲ್ಲಿ ನಿಂತು ಬಿ ಜೆ ಪಿ ಏಜೆಂಟ್ ಆಗ್ಬೋದಾ? ಆಗ್ಬೋದಾ? ಹೊರ ಅಲ್ಲ, ಹೊರಟ್ಟಿ ಸಾಹೇಬ್ರಿಗೆ ನನಗೆ ಪ್ರಶ್ನೆ, ಮೊನ್ನೆ ಯಾವುದೋ ಒಂದು ಇನ್ಸಿಡೆಂಟಿಗೆ ರಿಯಾಕ್ಟ್ ಮಾಡುವಾಗ ಏಕಾಏಕಿ ಕಾಂಗ್ರೆಸ್ ಅವ್ರನ್ನ ಬೈತಾರೆ, ಅವರು ಮನುಷ್ಯರು ಅಂತ ಬೈತಾರೆ.
ಆಗಿದ್ದಾರೆ ಅವರು.
ಹೊರಟ್ಟಿ ಸಾಹೇಬರು ನ್ಯೂಟ್ರಲ್ ಆಗಿರ್ಬೇಕಲ್ಲ. ನಾನು ಹೊರಟ್ಟಿ ಸಾಹೇಬ್ರಿಗೆ ಕೌಂಟರ್ ಮಾಡಿದೆ, ತಪ್ಪೇನಿದೆ ಸರ್? ನೀವು ಇಂಪಾರ್ಷಿಯಲ್ ಆಗಿದ್ದರೆ ಸಲ್ಯೂಟ್, ನೀವು ಪಾರ್ಷಿಯಾಲಿಟಿ ಮಾಡಿದ್ರೆ ನಾವು ಕೌಂಟರ್ ಮಾಡ್ತೀವಿ ಸರ್. ಸ್ಪೀಕರ್ ಸ್ಥಾನನೂ ಸಂವಿಧಾನದಲ್ಲೇ ಇದೆ, ಎಮ್ ಎಲ್ ಎ ಸ್ಥಾನನೂ ಸಂವಿಧಾನದಲ್ಲಿದೆ. ಇವರೆಲ್ಲರೂ ಇರೋದು ಕಾಮನ್ ಮ್ಯಾನ್ಗೋಸ್ಕರ. Common man is also as powerful than speaker or M L A. ನಾನು ಸ್ಪೀಕರ್ ಆಗಿದ್ದೀನಿ ಅಂತ ನೀವು ಎಮ್ ಎಲ್ ಎನ್ ಮಾತಾಡಿದ್ರೆ ನನ್ನ ತಪ್ಪೇನಿದೆ?
ಅಲ್ಲ, ನನಗೆ ಒಂದು ನಿಮ್ಮ ಬಗ್ಗೆ ಆಸಕ್ತಿ ಇರೋದೇನಂದ್ರೆ, ಫಸ್ಟ್ ಟೈಮು ಗೆದ್ದಿರೋ ಎಮ್ ಎಲ್ ಎ ಬಹಳ ಜನ ಇದ್ದಾರೆ, ನನಗೆ ಬಹಳ ಆತ್ಮೀಯರು ಕೂಡ ಗೆದ್ದು ಬಂದಿದ್ದಾರೆ, ಅದರಲ್ಲಿ ನೀವು ಕೂಡ ಒಬ್ರು ಆತ್ಮೀಯರು, ಅದರಲ್ಲಿ no doubt at all.
ಹ್ಞೂ ಹ್ಞೂ ಹ್ಞೂ
But ಬಹಳ ಜನ ಬಾಯೇ ಬಿಡಲ್ಲ. Pradeep Eshwar, ನೀವು ಲೆಕ್ಚರರು, ಒಂದಷ್ಟು ಜನರಿಗೆ ಮಾರ್ಗದರ್ಶಕರು, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ದೊಡ್ಡವರು ಸಣ್ಣವರು ಇದು ಯಾವುದನ್ನು ನೋಡದೆ ನೇರ ಮಾತಾಡ್ತಿರಲ್ಲ, ನಿಮ್ಮ ಮುಂದಿನ ರಾಜಕೀಯ ಭವಿಷ್ಯದ ಆತಂಕ ಇಲ್ವಾ?
ಏನಾಗುತ್ತೆ ಅಣ್ಣ ಹೇಳು? ರಾಜಕೀಯ ಭವಿಷ್ಯ ಆತಂಕ ಅಂದರೆ ಏನಾಗುತ್ತೆ? ಜಸ್ಟ್ ರಾಜ್ಯದ ಜನತೆಗೂ ಕ್ವಶನ್, ಏನಾಗ್ಬೋದಣ್ಣ ಮ್ಯಾಕ್ಸಿಮಮ್?
ಅಲ್ಲ, ರಾಜ್ಯ ಜನನೇ ಅವರೇ ಯೋಚನೆ ಮಾಡ್ತಾರೆ, ಏನಪ್ಪ ಇವು ಇವು ಈ ಫಸ್ಟ್ ಟೈಮ್ ಎಮ್ ಎಲ್ ಎ ಈ ರೇಂಜಿಗೆ ಮಾತಾಡ್ತಿರಲ್ಲ, ಭಯ ಇಲ್ವಾ?
ಓಕೆ, ಏನು ಅಂದರೆ ಏ ಏನು ಆತಂಕ ಅಂದರೆ ಏನು? ಏನ ಏನು ಆತಂಕ ಅಂದರೆ ಏನಾಗ್ಬೋದು?
ಈಗ ಎರಡ್ ಸಾವಿರದ ಇಪ್ಪತ್ತೆಂಟರ ಮತ್ತೆ ಚುನಾವಣೆ ಎದುರಿಸ್ಬೇಕು.
ಬರುತ್ತೆ, ಗೆಲ್ತೀನಿ. ಓಟ್ ಹಾಕೋದು B J P J D S ಅವರಲ್ಲ, ಕಾಂಗ್ರೆಸ್ ಅವ್ರು ಓಟ್ ಹಾಕೋದು. ಕುಮಾರಣ್ಣನ್ ಬಂದು ಓಟ್ ಹಾಕ್ಬಿಡ್ತಾನ, ಯಡಿಯೂರಪ್ಪ ಅವ್ರು ಬಂದು ಓಟ್ ಹಾಕ್ಬಿಡ್ತಾರೆ, ಅಶೋಕ್ ಅಣ್ಣನ್ ಬಂದು ಓಟ್ ಹಾಕ್ತಾರೆ. ಇನ್ನೂ ಸೋಲ್ಸಕ್ಕೆ ಬರೋದು ಅವ್ರು ನನ್ನನ್ನು.
ಅಲ್ಲ, ಹಂಡ್ರೆಡ್ ಪರ್ಸೆಂಟ್
ಅಶೋಕ್ ಅಣ್ಣ ನನ್ನ ಗೆಲ್ಸಕ್ಕಲ್ಲ ಸೋಲ್, ಅಶೋಕ್ ಅಣ್ಣ ಹೆಂಗೂ ನನ್ನ ವಿರುದ್ಧ ಬರ್ತಾರೆ. ಯತ್ನಾಳರಂತೂ ಜೆ ಸಿ ಬಿ ಓಡಿಸ್ಕೊಂಡು ಬರ್ತಾರೆ. ಅವ್ರು ಜೆ ಸಿ ಬಿ ಎಷ್ಟು ದಿನ ಬೇಕೋ, ಒಂದು ಆರು ತಿಂಗಳ ಮುಂಚೆನೇ ಬಿಡಿ ಸರ್ ಬಿಜಾಪುರ ಅಂತ ಹೇಳ್ತೀನಿ. ಅವರೆಲ್ಲ ನನ್ನನ್ನು ಸೋಲ್ಸಕ್ಕೆ ಬರೋದು ಟ್ವೆಂಟಿ ಏಯ್ಟ್ಗೆ. ಆದರೂ ನಾನು ಗೆದ್ದು ವಿಧಾನಸೌಧಕ್ಕೆ ಬರ್ತೀನಿ ಸರ್. ಟ್ವೆಂಟಿ ಫೈವ್ ಡೇಸಲ್ಲೇ ವಿಧಾನಸೌಧಕ್ಕೆ ಬಂದವನು ಐದು ವರ್ಷ.
ಅಲ್ಲ, ಆಗ ಪರಿಸ್ಥಿತಿ ಬೇರೆ ತರ ಇತ್ತು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಆ ಪರಿಸ್ಥಿತಿ ಇರುತ್ತೆ ಅಂತ. ಯಾಕಂದ್ರೆ ಐದು ವರ್ಷ ಐದು ವರ್ಷ ನೀವು ಎಮ್ ಎಲ್ ಎ ಆಗಿರ್ತೀರಾ.
ಈಗ ಹೇಳಿ ಒಂದು ಹೇಳ್ತೀನಿ, ಅವ್ರು ಅಷ್ಟು ಜನ ಎಮ್ ಎಲ್ ಎಗಳಿದಾರಲ್ಲ, ನಾನು ಇದುವರೆಗೂ ಇನ್ನೂರ ಹತ್ತು ಹಳ್ಳಿ ಸುತ್ತಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಬ್ಯೂರೋಕ್ರಸಿನ ಕರ್ಕೊಂಡೋಗಿ ನೆಲದ ಮೇಲೆ ಕುತ್ಕೊಂಡಿದ್ದೀನಿ. ಸ್ಪಾಟಲ್ಲಿ ಪೆನ್ಷನ್ ಕೊಟ್ಟಿದ್ದೀನಿ, ಸ್ಪಾಟಲ್ಲಿ ಓಲ್ಡ್ ಏಜ್ ವಿಡೋ ಪೆನ್ಷನ್ ಕೊಟ್ಟಿದ್ದೀನಿ. ಎಷ್ಟೋ ತೋಟಗಳಿಗೆ ರಸ್ತೆ ಇರಲಿಲ್ಲ, ರಸ್ತೆ ಹಾಕ್ಸಿದ್ದೀನಿ. ಬದುಕನ್ನು ಕಟ್ಕೊಟ್ಟಿದ್ದೀನಿ, ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ, ಬಡವ್ರ ಮಕ್ಕಳ ಜೊತೆ ನಿಂತಿದ್ದೀನಿ. ಇನ್ನೇನು ಬೇಕು ಎಮ್ ಎಲ್ ಎಗೆ? ಕ್ಯೂ ಆರ್ ಕೋಡ್ ಇಚ್ಚು ಡಿಜಿಟಲ್ ಟೆಕ್ನಾಲಜಿ ಮುಖಾಂತರ ರೆವಲ್ಯೂಷನ್ ಮಾಡ್ತಿದ್ದೀನಿ.
ಮತ್ತೆ ಯಾಕೆ ಚಿಕ್ಕಬಳ್ಳಾಪುರದಲ್ಲಿ ಒಂದಷ್ಟು ಲೀಡರ್ಗಳು ನಿಮ್ ವಿರುದ್ಧ ತಿರುಗಿ ಬಿದ್ದವರಲ್ಲ?
ಅಲ್ಲ, ಕೆಲವು ಏನಾಗುತ್ತಣ್ಣ, ಒಬ್ಬ ಸು ಒಂದು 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 ಸೂಪರ್ ಒಂದು ಇಲ್ಲಲ್ಲ ಅಣ್ಣ, ಈಗ ನೀವೊಂದು ಗೌರ್ಮೆಂಟಿಂದ ಕೆಲಸ ಕೇಳ್ಕೊಂಬಂದರೆ ನಿಮ್ಮನ್ನು ಸಮಾಧಾನ ಮಾಡ್ಬೋದು.
ಅಲ್ಲ, ಎಲ್ಲರನ್ನೂ ಸಮಾಧಾನ ಮಾಡ್ರು, ನೀವು ಅವ್ರನ್ನ ಸಮಾಧಾನ ಮಾಡಕ್ಕಾಗ್ತಿಲ್ವಾ?
ಈಗ ಸಡನ್ನಾಗಿ ಯಾವುದೋ ಒಂದು ತೌಸಂಡ್ ಕ್ರೋರ್ಸ್ ಮೂವಿ ಕನ್ನಡದಲ್ಲಿ ಕೆ ಜಿ ಎಫ್ ಬಂದುಬಿಟ್ರೆ ಅವ್ರಿವ್ರು ಬೇಜಾರಾಗಲ್ವ? ಹಂಗೆ ಈಗ ನಾನು ಸಡನ್ನಾಗಿ ಎಮರ್ಜ್ ಆದೆ, ಸ್ವಲ್ಪ ಅಸಮಾಧಾನ ಇರುತ್ತೆ. ನಾನೇನು ದೇವರಲ್ಲ ಅಲ್ವಣ್ಣ, ಎಲ್ಲರೂ ನನ್ನನ್ನು ಹೊಗಳಿ ಅಂತ. I am also a common man. So ಹೀಗಿರುತ್ತೆ. But ನನಗೆ ನಂಬಿಕೆ ಇದೆ, ಟ್ವೆಂಟಿ ಏಯ್ಟಲ್ಲಿ we come back to the power again.